ಮಾಡ್ಕೊಳ್ಳಿ, ದಯವಿಟ್ಟು ಒಂದು ರೆಸ್ಪೆಕ್ಟ್ ಕೊಡಿ ಅಂತ.
ಕೆಲಸ ಮಾಡಿದಾಗ ಯಾವತ್ತು ಬಾಸ್ನ ತೋರ್ಸಲ್ಲ.
ಅವ್ರಿಗೆ ಡೆವಿಲೇ ರಿಲೀಸ್ ಆಗಬೇಕು ಅಂತ ಏನಿಲ್ಲ, ಡಿ ಬಾಸ್ ರಿಲೀಸ್ ಆದ್ರೆ ಸಾಕು.
ಬೇಜಾರಾಗುತ್ತೆ ಸರ್. ನಾವು ಯಾವತ್ತಾದ್ರೂ ಅವ್ರು ಸರ್ ಬೇರೆ ಇವಾಗ ನೀವು ಮಾಡ್ತೀರ ಅಂದ್ಬಿಟ್ಟು ಇನ್ನೊಬ್ರು ಯಾರೋ ಮಾಡ್ತಾರೆ. ದಯವಿಟ್ಟು ನೀವು ಏನಾದರೂ ಮಾಡಿ ಸರ್, ನೀವು ನ್ಯೂಸ್ ಮಾಡ್ತೀರಿ.
ಯಾವ ಒಳ್ಳೆ ಕೆಲಸ ಮಾಡಿದಾಗ ಯಾವತ್ತೂ ತೋರ್ಸಲ್ಲ. ಯಾವುದು ಒಳ್ಳೆ ಏನೇ ಇದ್ರು ಬರೇ ಒಂದು ಫೋಟೋಗೆನೆ ಬೆಳಗಿನ ಸಾಯಂಕಾಲ ತನಕ ಅದನ್ನೇ ಹುಡುಕ್ತಾ ಇರ್ತಾರೆ. ಯಾವತ್ತಿದ್ರು ಒಳ್ಳೆ ಕೆಲಸ ಯಾರೇ ಆದ್ರೂ ಸರಿ, ಎಷ್ಟೇ ಅವ್ರ ಬಗ್ಗೆ ಹೇಳ್ತಾರೆ. ಎಷ್ಟೋ ಜನ ರೇಪ್ ಆಗ್ತಾ ಇದೆ ಕರ್ನಾಟಕದಲ್ಲಿ, ಔಟ್ ಸೈಡ್ ಅವ್ರಿಗೂ ನ್ಯಾಯ ಸಿಕ್ಕಿದ್ರೆ ಏನು ಅಷ್ಟೇ ಒಳ್ಳೇದು. ಆ್ಯಕ್ಚುಲಿ ನ್ಯಾಯದ ಮೇಲೆ ಎಲ್ಲ ನಮ್ಮ ದೇಶ ಇರೋದು. ಆ್ಯಕ್ಚುಲಿ ಎಲ್ಲಾದರೂ ಒಂದೇ ನ್ಯಾಯ ಇರಬೇಕು. ಬರೇ ದರ್ಶನ್ ರೇಪ್ ಕೇಸ್ನೇ ಮುಚ್ಚಿ ಹಾಕ್ಬಿಟ್ರು ಇಂತೆಂಥ ರಾಜಕೀಯ ದಯವಿಟ್ಟು ಬಾಸ್ಗೆ ಎಲ್ಲರೂ ಜನಗಳು ಯಾರು ಸಹ ಕೆಟ್ಟದಾಗ ಯಾರು ಬೈಬಾರ್ದು ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, thank you. ನೋಡಿದ್ರ ಸಿನಿಮಾ? ಓಕೆ, ಹೆಂಗ ಅನಿಸ್ತು ಥಿಯೇಟ್ರಿಗೂ ಮತ್ತೆ ನೀವು?
ಇವಾಗ ಕಳಿಸ್ತಾರೆ, ಇವಾಗಲೇ ಕರ್ಕೊಬರಕ್ಕೆ ರೆಡಿ ಇದೀವಿ. ಬಟ್ ಕೋರ್ಟ್ ಇದೆ, ನ್ಯಾಯ ಇದೆ, ನ್ಯಾಯಾಲಯ ಇದೆ ಅಲ್ವಾ? ಎಲ್ಲ ವಿಚಾರಣೆ ಆದ್ಮೇಲೆ ಖಂಡಿತ ಅವ್ರು ಹೊರಗಡೆ ಬಂದೇ ಬರ್ತಾರೆ. ಬಂದ್ಮೇಲೆ
ಕರ್ನಾಟಕ ಬಂದು ಈಚೆಗೆ ಬಂದ್ರೆ 3 ದಿನ.
ಖಂಡಿತ. ನೋಡಿ, ಡಿ ಬಾಸ್ನ ದ್ವೇಷ ಮಾಡ್ತೇವೆ, ನಿದ್ದೆ ಗೆಟ್ಟಿ ಅವ್ರೆ ಆಲ್ರೆಡಿ. ಡಿ ಬಾಸ್ ಬಗ್ಗೆ ಇಷ್ಟು ತಲೆ ಕೆಡ್ಸ್ಕೊಂಡವ್ರೆ ಅವ್ರು ಒಳಗಡೆ ಹೋದ್ಮೇಲೆ ಅಂದ್ಮೇಲೆ ಡಿ ಬಾಸ್ ಹೊರಗಡೆ ಇದ್ದಾಗ ಎಷ್ಟು ನಿದ್ದೆ ಕೆಡ್ಸಿರ್ಬಾರ್ದು ಇವ್ರುಗಳೆಲ್ಲ. ಹಾ, ಅರ್ಥ ಆಯ್ತಾ? ಇವಾಗ ಅರ್ಥ ಆಯ್ತೈತೆ ಯಾರು ಜೊತೆಗಿರ್ತಾರೆ, ಯಾರು ಬಿಟ್ಟು ಹೋಗ್ತಾರೆ ಅಂತ. ಡಿ ಬಾಸ್ ಬಂದ್ಮೇಲೆ ಇದಕ್ಕೆಲ್ಲ ಉತ್ತರ ಸಿಗುತ್ತೆ.
ಎಲ್ಲರೂ ಕೂಡ ಅವ್ರ ಜೊತೆ ಇರಕ್ಕೆ ರೆಡಿ ಇದ್ದೀರಾ ನೆಕ್ಸ್ಟ್ ಕೂಡ?
ಏ ಖಂಡಿತ ಮೇಡಮ್, ಅವರು ಪರ್ಸನಲ್ ವಿಚಾರ ಬಿಡಿ, ಅವರು ಒಬ್ಬ ಕರ್ನಾಟಕದ ಟಾಪ್ ನಟ ಅನ್ನೋದನ್ನ ಯಾವತ್ತೂ ಮರಿಬಾರ್ದು ನಾವು. ಕಾವೇರಿ ಹೋರಾಟ ಅಂದಾಗ ಮೊದಲು ಬಂದ ವ್ಯಕ್ತಿನೇ ಡಿ ಬಾಸು, ಆಯ್ತಾ? ಇವತ್ತು ಬ್ಯಾಡ್ ಕಮೆಂಟ್ ಹಾಕೋರು ಕೂತ್ಕೊಂಡು ಪ್ರೆಸ್ ಮೀಟ್ ಅವ್ರು ಮಾಡೋರು ಯಾರು ಬಂದಿರ್ಲಿಲ್ಲ ಅಲ್ಲಿ. ಡಿ ಬಾಸ್ ಕನ್ನಡ ಕರ್ನಾಟಕ ಅಂತ ಬಂದರು ಫಸ್ಟ್ ಕನ್ನಡಿಗ ಒಬ್ಬ ಕರ್ನಾಟಕದ ಸ್ಟಾರ್ ನಟ ಅನ್ನೋದನ್ನ ಯಾರು ಕೂಡ ಮರಿಬೇಡಿ. ಅದು ಸೆಕೆಂಡ್ರಿ, ಬೇರೆ ಪರ್ಸನಲ್. ಅವರು ಯಾವ ತಪ್ಪು ಮಾಡಿದಾರ ಅವ್ರು ಯಾರು ಅವ್ರೆ ಪ್ರಪಂಚದಲ್ಲಿ ಹೇಳ್ರಿ? ಆ ಇದೊಂದೇನ ಘಟನೆ ಆಗಿರೋದು ಅವತ್ತಿಂದ? ಬೇರೆ ಘಟನೆಗಳೇ ಆಗಿಲ್ವಾ ಕರ್ನಾಟಕದಲ್ಲಿ? ಎಷ್ಟು ರೇಪ್ಗಳಾಯ್ತು, ಎಲ್ಲಿ ಅವೆಲ್ಲ? ಎಲ್ಲಿ ಅವೆಲ್ಲ? ಅಲ್ಲ ಅಲ್ಲಲ್ಲ, ಇದೇ ಪಬ್ಲಿಕ್ ಅಲ್ಲಿ ಯಾವ್ದಾರ ರೇಪ್ಗಳಾದಾಗ ನೀವುಗಳೇ ಹೇಳ್ತೀರಾ, ಕೆಲವೊಂದಿಷ್ಟು ಜನ ಪಬ್ಲಿಕ್ ನಮ್ ಕೈಲಿ ಒಪ್ಪಿಸ್ಬಿಟ್ರೆ ನಾವು ಕಲ್ಲಲ್ಲಿ ಹೊಡೆದು ಸಾಯಿಸ್ಬಿಡ್ತೀವಿ, ದೊಣ್ಣೆಲಿ ಹೊಡೆದು ಸಾಯಿಸ್ಬಿಡ್ತೀವಿ, ಜೀವಂತವಾಗಿ ಬೆಂಕಿ ಹಾಕ್ಬಿಡ್ತೀನಿ ಅಂತ. ಅದೇ ಕೆಲಸನೇ ಯಾರೋ ಒಬ್ಬ ವ್ಯಕ್ತಿ ಮಾಡಿದ್ರೆ ಅವ್ರನ್ನ ಕೆಟ್ಟವ್ರು ಅಂತೀರಾ. ಇದು ನಮ್ಮ ಸಮಾಜ.
ಬಿಡಿ ಸರ್, ಈ ರೀತಿ ಮಾಡಾಕ್ತಾರೆ.